ಸಮಸ್ತ ಕರ್ನಾಟಕ ಜನತೆಗೆ Consumer Bharat Newsಗೆ ಸ್ವಾಗತ. ನಾನು ನಿಮ್ಮ ರೋಹಿಣಿ ಚೌಹಾಣ್. ಇಂದು ದಿನಾಂಕ ಏಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಜಮಖಂಡಿ ತಾಲೂಕಿನ ಸಿದ್ದಾಪುರ ಗ್ರಾಮದಲ್ಲಿ ರೈತರಿಂದ ರಸ್ತೆ ತಡೆ. ಹೌದು, ಕಬ್ಬು ಬೆಳೆಗಾರರ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರಕ್ಕೆ ಮತ್ತು ಸಕ್ಕರೆ ಕಾರ್ಖಾನೆಗಳ ವಿರುದ್ಧ ರೈತರು ಬೀದಿಗಿಳಿದು ರೈತರು ರಸ್ತೆ ತಡೆ ಪ್ರತಿಭಟನೆ ಮುಂಜಾನೆ ಒಂಬತ್ತು ಗಂಟೆಗೆ ಪ್ರಾರಂಭ ಮಾಡಿದರು. ಈ ಸಂದರ್ಭದಲ್ಲಿ ಸಿದ್ದಾಪುರ ಗ್ರಾಮದ ರೈತರಾದ ದುಂಡಪ್ಪ ಜೀರ್ಗಾಳ್, ರೈತ ಸಂಘ ರಾಜ್ಯ ಸಮಿತಿಯ ಸದಸ್ಯರು ಮಾತನಾಡಿದರು. Bureau report M R Talageri, K B Talageri, Consumer Bharat News, Bagalkot.
ರೈತರ ಪರವಾಗಿ ಸರ್ಕಾರ ನಿಂತ್ಕೊಳ್ಳಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಇದು ಸುಮಾರು ಎಂಟು ದಿನದಿಂದ ಗುರ್ಲಾಪುರ ಕ್ರಾಸ್ನಲ್ಲಿ ರೈತ ಪರವಾಗಿ ಕಬ್ಬಿನ ಬಿಲ್ಲಿಗೆ ಚಳವಳಿ ನಡೀತಾ ಇದೆ. ಅದಕ್ಕೋಸ್ಕರ ಅವ್ರಿಗೆ ಬಿಲ್ ಕೊಡಿಸುವಂತ ಕೆಲಸನ ಸರ್ಕಾರಕ್ಕೆ ಮಧ್ಯಸ್ಥಿಕೆ ವಹಿಸಬೇಕಂತೇಳಿ ನಿರಂತರವಾಗಿ ಈ ಚಳವಳಿ ಇಡೀ ರಾಜ್ಯಾದ್ಯಂತ ನಡೀತಾ ಐತಿ. ಈ ಫ್ಯಾಕ್ಟರಿ ಮಾಲೀಕರು ಎರಡ್ ಸಾವಿರದ ಎರಡ್ನೂರು ಮೂರ್ ಸಾವಿರದ ಎರಡ್ನೂರು ಬಿಟ್ಬಿಟ್ಟು ಅದ್ರ ಮುಂದೆ ಆಗುದಿಲ್ಲ ಅಂತ ಹೇಳಕತ್ತಾರೋ. ಅದಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ಆ ರೈತರ ಪರವಾಗಿ ನಿಂತ್ಕೋಬೇಕಂತೇಳಿ ಅವರಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ. ದುಂಡಪ್ಪ ಜೀರ್ಗಾಳ್, ಸಿದ್ದಾಪುರ.
ಈಗಾಗಲೇ ಏನು ಕರೆ ಅದು ಕೊಟ್ಟಾರ ಎಲ್ಲ ಕಡೆ ಇಲ್ಲೇ ಅಷ್ಟೇ ಐತ್ರಿ.
ಇದು ಇಡೀ ರಾಜ್ಯಾದ್ಯಂತ ಕರೆ ಕೊಟ್ಟಿದ್ದೀವಿ. ಹೆದ್ದಾರಿ ಬಂದಿತ್ತು. ಆ ಸಿ ಎಂ ಸಾಹೇಬ್ರು ಎರಡ್ ದಿನ ಅದನ್ನ ಮುಂದೆ ಹಾಕ್ರಿ, ನಾನು ಕೇಂದ್ರ ಜೊತೆ ಮಾತಾಡ್ಬಿಟ್ಟ ಬೆಂಬಲ ಬೆಲೆ ಘೋಷಣೆ ಮಾಡ್ತೀವಿ ಅಂತ ಹೇಳಿದಾರು. ನಮ್ಗೆ ಸರ್ಕಾರ ಮೇಲೆ ನಂಬಿಕೆ ಐತಿ. ಆ ನಂಬಿಕೆ ಅವ್ರು ಕಳ್ಕೋಬಾರ್ದು ಅನ್ನೋ ಮಾತನ್ನ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಆದಷ್ಟು ಬೇಗನೆ ಘೋಷಣೆ ಮಾಡಿಬಿಡ್ಬೇಕಂತೇಳಿ ಮನವಿ ಮಾಡ್ಕೋತಾ ಇದೀನಿ.
ಇದು ಎಷ್ಟು ಗಂಟೆ ತನಕ ಮಾಡ್ತೀರಿ ಇದನ್ನ?
ಇದು ಒಂದು ಆರು ಗಂಟೆವರೆಗೂ ಇಲ್ಲಿ ಚಳವಳಿ ನಡಿತೈತಿ. ಆಮೇಲೆ ವೇದಿಕೆ ಐತಿ, ಮುದೋಳ್ಕರ ಹೋಗ್ತೀವಿ, ಇಲ್ಲ ಚಿಕ್ಕಲ್ಕಿ ಕ್ರಾಸ್ ಅಲ್ಲಾರ ಹೋಗ್ತೀವಿ, ಇಲ್ಲ ಗುರ್ಲಾಪುರ ಕ್ರಾಸಿಗಾರ ಹೋಗ್ತೀವಿ. ರೈತರು ಎಲ್ಲ ಒಕ್ಕಟ್ಟಾಗಿದ್ದೀವಿ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದೀನಿ ಈ ಸಂದರ್ಭದಲ್ಲಿ.
ಈಗ ರೈತ ಮುಖಂಡ ಬಸವಂತ ಕಾಂಬಳೆ ಅವರು, ಮುಂದ ಮುತ್ತಪ್ಪ ಕುಮಾರ್ ಅವರು ಈಗಾಗಲೇ ಹೇಳಿಕೆ ಕೊಟ್ಟಾರ.
ಹಾ
ಮೂರು ಗಂಟೆಕ ಮುಧೋಳದಲ್ಲಿ ವೇದಿಕೆ ಹಾಕಿ ಆ ವೇದಿಕೆ ಮುಖಾಂತರ ರೈತರಿಗೆ ನಾವು ಎಲ್ಲ ಅನುಕೂಲಕರ ಮಾಡುವಂತ ಸರ್ಕಾರ ಕೃಷಿ ಮುಟ್ಟಿಸೋ ಕೆಲಸ ಅಲ್ಲಿ ಆ, ಮುಧೋಳ ಸಂಗೊಳ್ಳಿ ಸರ್ಕಲ್ದಾಗ ವೇದಿಕೆ ಮೂರು ಗಂಟೆ ಕರೆದಾರ.
ಹೌದು ಹೌದು.
ಮೂರು ಗಂಟೆ ಕರೆದ್ರ ನೀವು ಅಡ್ವಾನ್ಸ್ ಆಗಿ ಇಟ್ಲು ಜಲ್ದಿ ಯಾಕೆ ಚಾಲು ಮಾಡ್ರಿ?
ಏನ್ ಚಾಲೂ ಮಾಡಿದೀರಿ?
ಇದು ರೋಡ್ ಬಂದದ್ದು ಈಗ ಯಾಕೆ ಅಡ್ವಾನ್ಸ್?
ಇಡೀ ರಾಜ್ಯಾದ್ಯಂತನ ಐತ್ರಿ ಚಳವಳಿ. ಯಾಕೆ ಬಂದ್ ಮಾಡಿದ್ವಿ ಅಂದ್ರೆ ಸರ್ಕಾರ ನಮ್ ವಿಷಯವಾಗಿ ಚರ್ಚೆ ಮಾಡ್ಲಿ ಅನ್ನೋ ಸಲುವಾಗಿ. ಅವರು ಮುಧೋಳ ತಾಲೂಕಿನವ್ರು ಏನ್ ಮಾಡ್ಯಾರು, ಹಳ್ಳಿಗಳಾಗ ಮಾಡಿದಾರು, ಸಾಯಂಕಾಲ ಏರ್ಪಾಟ್ ಮಾಡ್ತಿದಾರು. ಅಂದ್ರೆ ಈ ಧರಣಿ ಕುಂಡ್ರುವಂತದ್ ಒಂದು ಸಿಚುವೇಶನ್ ಆಗ್ತೈತಿ ಸಾಯಂಕಾಲ. ಅದಕ್ಕೆ ಹಿನ್ನೆಲೆ ಎಲ್ಲಾ ತರ ಆದಂತ ರೈತರನ್ನಾಗ್ಲಿ ಅಡಿಗೆದಾಗ್ಲಿ ಕ್ರೋಢೀಕರಣ ಮಾಡ್ಕೋಬೇಕಾಕತಿ. ಆ ಉದ್ದೇಶದಿಂದ ಅವರು ಚಳವಳಿನ ರೂಸ್ ರೂಪುರೇಷೆಗಳನ್ನ ಬದಲಾವಣೆ ಮಾಡಿಬಿಟ್ಟು ಅವ್ರು ಮೂರ್ ಗಂಟೆಗೆ ಸ್ಟಾರ್ಟ್ ಮಾಡ್ತಾರೋ. ಸೊ ನಾವು ಜಮಖಂಡಿ ತಾಲೂಕಲ್ಲಿ ಆಗ್ಲಿ, ಇಡೀ ಬೆಳಗಾವಿ ಜಿಲ್ಲಾ ಆಗ್ಲಿ, ಬಾಗಲಕೋಟೆ, ಬಿಜಾಪುರ, ಹಾವೇರಿ, ಮಂಡ್ಯ ಆಗ್ಲಿ, ನಾವು ಇಡೀ ರಾಜ್ಯಕ್ಕೆ ಬಿಸಿ ಮುಟ್ಟಿಸುವಂತ ಕೆಲಸನ ಈ ಸ್ಟೇಟ್ ಹೈವೇನ ಬಂದ್ ಮಾಡ್ತಾ ಇದೀವಿ. ಅವರು ಸಾಯಂಕಾಲ ನಾವು ಮುಧೋಳಕ್ ಹೋಗಿ ಅವ್ರ ಜೊತೆ ಸೇರ್ಬಿಟ್ಟು ಒಂದು ರಾಜ್ಯ ಸರ್ಕಾರಕ್ಕಾಗ್ಲಿ ಕೇಂದ್ರ ಸರ್ಕಾರಕ್ಕಾಗ್ಲಿ ಬಿಸಿ ಮುಟ್ಟಿಸುವಂತ ಕೆಲಸನ ನಾವು ಮಾಡ್ತೀವಿ.
ನೀವು ವಿದ್ಯಾರ್ಥಿಗಳಿಗೆ ಹೋಗಾಕ ಅನುಕೂಲ ಅದು ಮಾಡಿ ಕೊಡ್ತೀರೋ ನಾವು ಅವ್ರದ್ದು ಎಲ್ಲ ಸ-
ವಿದ್ಯಾರ್ಥಿಗಳಿಗೆ ಮೆಡಿಕಲ್ ಇಶ್ಯೂ ಇದ್ದವ್ರಿಗೆ ಮತ್ತ ಹಾಲಿನ ಗಾಡಿ, ನೀರಿಂದು ಎಮರ್ಜೆನ್ಸಿ ಏನೋ ಬಂದ್ರೆ ಅವ್ರನ್ನ ನಾವು ಬಿಡ್ತಾ ಇದೀವಿ. ಅದು ಗಡದಣ್ಣ ಅವ್ರು ಕಲಿಸಿದಂತ ಒಂದು ಶಿಸ್ತಿನ ಸಿಪಾಯಿಗಳು ನಾವು, ನಂಜುಂಡ ಸ್ವಾಮಿ ಅವರ ಶಿಸ್ತಿನ ಸಿಪಾಯಿಗಳು ನಾವು. ಈ ರೀತಿ ತತ್ವ ಸಿದ್ಧಾಂತಗಳನ್ನ ನಮ್ಗೆ ಅರಿವೈತಿ. ನಾವು ಆ ತರ ಎಮರ್ಜೆನ್ಸಿ ಏನೋ ಬಂದ್ರೆ ಅವ್ರಿಗೆ ನಾವು ಚಳವಳಿ ಎಷ್ಟೇ ದೊಡ್ಡದಾದ್ರೂ ನಾವು ಅವ್ರಿಗೆ ಬಿಡುಗಡೆ ಮಾಡ್ತಾ ಇದ್ದೀವಿ.
ಅಂದ್ರೆ ಇವ್ರ ಮೀಡಿಯಾದವ್ರು ಬಂದ್ರ ಅವ್ರು
ಮೀಡಿಯಾದವ್ರಿಗೆ ಅವರು ನಮ್ಮ ಪರವಾಗಿ ಇಡೀ ದೇಶಾದ್ಯಂತ ಅವ್ರು ಸುದ್ದಿ ಮೂಡಿಸ್ತಾರೋ. ಅವರಿಂದಾನೇ ಇಷ್ಟೊಂದು ಎಲ್ಲಾ ದೇಶಾದ್ಯಂತ ಇದು ಅವರೊಂದು ಶಕ್ತಿ ನಮಗೆ. ಹಿಂಗಾಗಿ ಬಿಟ್ಟು ಅವ್ರು ಪ್ರಚಾರ ಮಾಡ್ತಾರೋ, ಅವ್ರಿಗೆ ಯಾವುದೇ ರೀತಿ ಅಂತ ತಡೆ ಇಲ್ಲ, ಅವ್ರನ್ನೆಲ್ಲ ಬಿಡುಗಡೆ ಮಾಡ್ತಾರೆ.
ಹೆಸರು.
ದುಂಡಪ್ಪ ಜೀರ್ಗಾಳು, ರಾಜ್ಯ ಸಮಿತಿ.